ನಿರಂತರ ನೈಜ ಸುದ್ದಿಗಾಗಿ Janaparavani news channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ವಿಶ್ವಾಸದೊಂದಿಗೆ ಕೆ ಆರ್ ಎಸ್ ಪಕ್ಷಕ್ಕೆ ನಮಸ್ಕಾರ. ಈಗ ಪಕ್ಷದ ರಾಜ್ಯಾಧ್ಯಕ್ಷರಾಗಿರುವಂತಹ ravikrishnareddy ಅವರು ನಿಮ್ಮನ್ನು ಉದ್ದೇಶಿಸಿ ಮಾತಾಡ್ತಾರೆ.
ಧನ್ಯವಾದ. ಈಗ ತಾನೇ ಗೌಡ್ರು ಹೇಳಿದ್ರಲ್ಲ, ಯಾರು? ಈಶ್ವರಪ್ಪ. ಯಾರಾದ್ರೂ ನೀವು ಶಿವಮೊಗ್ಗದವರು, ಕುವೆಂಪು, ಶಾಂತವೇರಿ ಗೋಪಾಲ್ ಗೌಡ್ರು, ಕರದಾಳ್ ಮಂಜಪ್ಪ, ಅಕ್ಕ ಮಹಾದೇವಿ, ಅಲ್ಲಮ ಪ್ರಭು ಸಾಲಿನಲ್ಲಿ ಈಶ್ವರಪ್ಪನ ಇಡೋದಕ್ಕಾಗುತ್ತಾ? ನಮ್ಮ ಪುಣ್ಯಕ್ಕೆ ಈಶ್ವರಪ್ಪನ ಮಕ್ಕಳು ನಮ್ಮಪ್ಪ ದಂಡಿಯಾತ್ರೆ ಹೋದ ಅಂತ ಹೇಳಿಲ್ಲ ಇನ್ನು. ಆದ್ರೆ ಇನ್ನೊಬ್ಬ ಪುಣ್ಯಾತ್ಗಿತ್ತಿ ಹೇಳಿದ್ರು, ಯಾರು? ಯಾರು? ಯಡಿಯೂರಪ್ಪನ ಮಗಳು. ಅವ್ರು ಇಟ್ಬಿಟ್ಟಿದ್ದಾರೆ, ಗಾಂಧಿ ಲೆವೆಲ್ಗೆ ಯಡಿಯೂರಪ್ಪನ ಇಟ್ಬಿಟ್ಟಿದ್ದಾರೆ. ಯಾರು? ಯಡಿಯೂರಪ್ಪನ ಮಗಳು. ಮಾಡಬಾರದ ತಪ್ಪನ್ನ ಮಾಡಿ, ಭ್ರಷ್ಟಾಚಾರ ಮಾಡಿ, ತಿನ್ನಬಾರ್ದನ್ನ ತಿಂದು, ಅವರಷ್ಟೇ ಅಲ್ಲ, ಅವರ ಹೆಸರಿನಲ್ಲಿ ಅವರ ಮಗ ಸಹಿ ಮಾಡ್ತಿದ್ದಂತೆ. ಇವತ್ತಿನ ಬಿಜೆಪಿ ಪಕ್ಷದ ಅಧ್ಯಕ್ಷ ಮುಖ್ಯಮಂತ್ರಿಯ ಸಹಿಯನ್ನು ಆತನೇ ಮಾಡ್ತಿದ್ದಂತೆ. ಮಾಧ್ಯಮಗಳಲ್ಲಿ ಈಗಲೂ ಬರ್ತಾನೆ ಇದೆ ವರದಿ. ಯಡಿಯೂರಪ್ಪನವರು ಮಾಡಬಾರ್ದು ಕೆಲಸ ಮಾಡಿ ಲೋಕಾಯುಕ್ತ ಸಂತೋಷ್ ಹೆಗಡೆ ಒಂದು ವರದಿ ಕೊಟ್ಟಾಗ ಜೈಲ್ಗೆ ಹೋಗ್ಬೇಕಾದಂತ ಸಂದರ್ಭದಲ್ಲಿ ವಿಧಾನಸೌಧದಿಂದ ಎಲ್ಲಿಗೆ? ರಾಜಭವನಕ್ಕೆ. ಅಲ್ಲಿ ಎಗರಿ ಬಿದ್ದರೆ ಎರಡು ಒಂದೇ ಕಾಂಪೌಂಡ್, ಮಧ್ಯದಲ್ಲಿ ಗೋಡೆ ಇದೆ. ರಾಜಭವನಕ್ಕೂ ವಿಧಾನಸೌಧ ಶಾಸಕ ಭವನಕ್ಕೂ ಗೋಡೆ ಇದೆ, ಒಂದೇ ಗೋಡೆ. ಆದ್ರೆ ರಸ್ತೆಯಲ್ಲಿ ಹೋದಾಗ ಒಂದ್ ಇನ್ನೂರು ಮುನ್ನೂರು ಮೀಟರ್ ಆಗುತ್ತೆ. ಮಹಾತ್ಮ ಗಾಂಧೀಜಿ ಮುನ್ನೂರು ನಾನೂರು ಕಿಲೋಮೀಟರ್ ದಂಡಿ ಯಾತ್ರೆ ಮಾಡಿ ಅಹಮದಾಬಾದ್ನ ಸಬರ್ಮತಿ ಆಶ್ರಮದಿಂದ ದಂಡಿ ತನಕ ಅದೆಷ್ಟೋ ದಿವಸಗಳ ಪಾದಯಾತ್ರೆ ಮಾಡಿದ್ರು ಉಪ್ಪಿನ ಸತ್ಯಾಗ್ರಹ ಮಾಡೋದಿಕ್ಕೆ. ಅದಲ್ಲಿ ಯಡಿಯೂರಪ್ಪ ರಾಜೀನಾಮೆ ಕೊಡೋಕ್ ಹೋದಂತಹ ಅವಮಾನಕಾರಿ ಪ್ರಸಂಗ ಎಲ್ಲಿ? ಯಡಿಯೂರಪ್ಪನ ಮಗಳು ನೀವ್ ಹೇಳಿದ್ರೋ ಇಲ್ವೋ? ಯಡಿಯೂರಪ್ಪನ ಮಗಳು ಏನ್ ಹೇಳಿದ್ರು? ನಮ್ಮಪ್ಪ ರಾಜೀನಾಮೆ ಕೊಡೋದಿಕ್ಕೆ ವಿಧಾನಸೌಧದಿಂದ ಯಾವ ಎಲ್ಲಿಗೆ? ರಾಜಭವನಿಗೆ ಪಾದಯಾತ್ರೆ ಹೋಗ್ತಾ ಇದ್ರೆ, ಪಾದಯಾತ್ರೆ ಏನು ಪುಡುಗೋಸಿ ಇನ್ನೂರು ಮೀಟರ್ ಪಾದಯಾತ್ರೆ ಹೋಗ್ತಾ ಇದ್ರೆ ನನಗೆ ಮಹಾತ್ಮ ಗಾಂಧೀಜಿಯ ದಂಡಿ ಯಾತ್ರೆ ಜ್ಞಾಪಕ ಬರ್ತಾ ಇತ್ತು.
ಅಬ್ಬಾ. ಏನು ಕಲ್ಪನೆ, ಏನು ಕಲ್ಪನೆ, ರಮ್ಯ ರೋಮಾಂಚನಕಾರಿ ಕಲ್ಪನೆ. ಅದ್ರ ಜೊತೆಗೆ ಇಲ್ಲಿ ನಾವೊಂದಷ್ಟು ಫ್ಲೆಕ್ಸ್ಗಳನ್ನ ನೋಡ್ತಾನೆ ಇದ್ದೀವಿ. ಬಂಗಾರಪ್ಪನವರು ಇದ್ದಾಗ್ಲೇನೆ ಅವರು ಜೆಡಿಎಸ್ ಹೋಗಿದ್ರು ಅನ್ಸುತ್ತಲ್ವಾ? ಕಾಂಗ್ರೆಸ್, ಕೆಸಿಪಿ, ಜೆಡಿಎಸ್, ಅದಕ್ಕೆ ಮೊದಲು Kranti Ranga, K C P, S J P, S P, Samajwadi party, ಒಬ್ಬ ಬಿಜೆಪಿ, ಅದೇ ಕಾಂಗ್ರೆಸ್, ಕ್ರಾಂತಿರಂಗ ಅದಕ್ಕೆ ಮೊದಲು, ಅದಾದ್ಮೇಲೆ ಕಾಂಗ್ರೆಸ್, ಅದಾದ್ಮೇಲೆ ಸಮಾಜವಾದಿ ಪಾರ್ಟಿ, ಅದಾದ್ಮೇಲೆ K C P, B J P, J D S. ಅವ್ರ ಮಕ್ಕಳು ಈಗ ಪಾಪ ಅಮ್ಮ ಕುಮಾರ್ ಬಂಗಾರಪ್ಪ ಒಂದು ದಿವಸ ಕಾಂಗ್ರೆಸ್ ಅಲ್ಲಿ ಇದ್ರು, ಮಂತ್ರಿ ಆದ್ರು, ಆಮೇಲೆ ಬಿಜೆಪಿ ಬಂದಿದ್ದಾರೆ. ಇನ್ನೊಬ್ಬ ಮಗ ಪಾಪ ಜೆಡಿಎಸ್ ಅಲ್ಲಿ ಇದ್ರು, ಪಾಪ ರಾಜ್ಕುಮಾರ್ ಕುಟುಂಬದವರನ್ನ ಅಲ್ಲಿ ಅದೇನ ಅಲ್ಲಿ ಹೋಗಿ ಆ ಕುಟುಂಬದವ್ರನ್ನು ರಾಜ್ಕುಮಾರ್ ಅವ್ರ ಸೊಸೆನ ತಂದು ಇಲ್ಲಿ ಜೆಡಿಎಸ್ ಇಂದ ಚುನಾವಣೆ ನಿಲ್ಲಿಸಿದ್ರು. ಈಗ ಮತ್ತೆ ಫ್ಲೆಕ್ಸ್ ಅಲ್ಲಿ ಕಾಣಿಸ್ತಾ ಇದೆ, ಬಹುಶಃ ಈ ಸಲ ಕಾಂಗ್ರೆಸ್ ಇಂದಲೂ ನಿಲ್ಬಹುದು ಶಿವರಾಜ್ ಕುಮಾರ್ ಶಿವರಾಜ್ ಕುಮಾರ್ ಅವರ ಹೆಂಡತಿ. ಈಗ ಮಂತ್ರಿ ಆಗಿದ್ದಾರೆ ಯಾರು? ಅವರೇ ಪಾಪ ಶುಭಾಶಯಗಳು. ನಾವು ನೀವೆಲ್ಲ ಸೇರಿ ಮಧು ಬಂಗಾರಪ್ಪನವರಿಗೆ ಶುಭಾಶಯ ಹೇಳೋಣ ಅಲ್ವಾ? ಊರೆಲ್ಲ ಹೇಳ್ತಾ ಇದೆ ಫ್ಲೆಕ್ಸ್ಗಳಲ್ಲಿ, ಮಧು ಬಂಗಾರಪ್ಪನವರೇ ಶುಭಾಶಯಗಳು, ಹುಟ್ಟುಹಬ್ಬದ ಶುಭಾಶಯಗಳು. ಅವ್ರ ಹಿಂದೆ ಯಾವ ಪಕ್ಷದಲ್ಲಿದ್ರು? ಅವ್ರ ಅಪ್ಪನ ಕಾಲದಿಂದ ಲೆಕ್ಕ ಹಾಕೊಂಡ್ರೆ ಅನೇಕ ಪಕ್ಷಗಳಾಗ್ಬಿಡುತ್ತೆ. ಆದ್ರೆ ಕಾಂಗ್ರೆಸ್ ಬರೋದಕ್ಕೆ ಮೊದಲು ಯಾವ ಪಕ್ಷದಲ್ಲಿದ್ರು? J D S. Yediyurappa K J P ಅಂತ ಒಂದು ಕಟ್ಟಿದ್ರು. ಏನು ಅದು ಹಾಕೊಂಡು ಇದು ಹಾಕೊಂಡು ನಾನು ಸತ್ರು ನನ್ನ ಶವಾನೇ ಹೋಗೋ ಹೇಳಿದ್ರು ಇಲ್ವೋ ಗೊತ್ತಿಲ್ಲ, ಆ ರೀತಿನಲ್ಲೇ ತಾನೇ ಇದ್ದಿದ್ದು. ಇನ್ ಬಿಜೆಪಿ ಹೋಗಲ್ಲ, ಈಗ ಎಲ್ಲಿದ್ದಾರೆ ಅವ್ರ ಮಕ್ಕಳು? ಅವರು ಅಪ್ಪನ ಜೊತೆ ಹೋಗಿದ್ರಲ್ಲ ಪಾಪ. ಇನ್ನು ಕುಮಾರ್ ಬಂಗಾರಪ್ಪನವರ ಮನೆಯವ್ರಿಗೆ ಹೋಲಿಸಿದ್ರೆ ಇನ್ನು ಯಡಿಯೂರಪ್ಪನವರ ಮಕ್ಕಳು ಇಬ್ರು ಮಂತ್ರಿಗಳಾಗಿಲ್ಲ, ಒಬ್ರು ಎಂ ಪಿ, ಒಬ್ರು ಎಂ ಎಲ್ ಎ. ಯಾವ ಪ್ರಜಾಪ್ರಭುತ್ವದ ಪರವಾಗಿ ಜನಸಾಮಾನ್ಯರು ಸಹ ಯೋಗ್ಯತೆ ಇರುವಂತವರು ಬಂದು ಇಲ್ಲಿ ಚುನಾವಣೆಗೆ ನಿಲ್ಲಬಹುದು, ಪ್ರಜಾಪ್ರಭುತ್ವದಲ್ಲಿ ಜನರೇ ಅವರನ್ನ ಗೆಲ್ಲಿಸಬೇಕು ಅಂತ ಹೇಳಿದ ಪುಣ್ಯಾತ್ಮ ಶಾಂತವೇರಿ ಗೋಪಾಲಗೌಡರ ನಾಡಿನಲ್ಲಿ ಇವತ್ತು Bangarappa and sons, Yediyurappa and sons, Eshwarappa and sons, ಅವ್ರ ಮಕ್ಕಳೇ. ಮಿಕ್ಕವ್ರು ಯಾರಿಗೂ ಇಲ್ಲಿ ರಾಜಕೀಯದಲ್ಲಿ ಪ್ರವರ್ತಮಾನಕ್ಕೆ ಬರೋದಕ್ಕೆ ಅವಕಾಶವೇ ಇಲ್ಲ. ಯಾವ ಪಕ್ಷದಲ್ಲಿ? ಜೆ ಸಿ ಬಿ. ಯಾವ ಪಕ್ಷದಲ್ಲಿ? ಜೆ ಸಿ ಬಿ ಪಕ್ಷದಲ್ಲಿ. ಆ ಜೆ ಸಿ ಬಿ ಪಕ್ಷದಲ್ಲಿರುವ ಕಾರ್ಯಕರ್ತರೆಲ್ಲ ಈ ಫ್ಯಾಮಿಲಿ ಅಂಡ್ ಕೋ ಏನಿದೆ ಅವರ ಗುಲಾಮ್ಗಿರಿ ಮಾಡ್ಬೇಕು. ಏನ್ ಮಾಡ್ಬೇಕು? ಗುಲಾಮ್ಗಿರಿ ಮಾಡ್ಬೇಕು. ಅವ್ರು ಬೇರೆ ಏನು ಅವಕಾಶನೇ ಸಿಗಲ್ಲ. ಒಬ್ಬ ಇದ್ದ ಅಪೆಕ್ಸ್ ಬ್ಯಾಂಕ್ ನ ಚೇರ್ಮನ್ ಆಗಿದ್ದ. ಅಪೆಕ್ಸ್ ಬ್ಯಾಂಕ್ ನ ಚೇರ್ಮನ್ ಆಗಿದ್ದಾಗ ಅದೇನೋ ಬೆಳ್ಳಿ ಗಟ್ಟಿ, ಬೆಳ್ಳಿ ಗಟ್ಟಿಗೆ ಚಿನ್ನದ ಲೇಪನ ಮಾಡಿ ಇದೇ ಚಿನ್ನ ಅಂತ ಹೇಳ್ದ. ಏನ್ ಹೆಸರು? ಏನ್ ಹೆಸರು? ಮಂಜುನಾಥ್ ಗೌಡ ಅಂತ. ಎಲ್ಲಿಂದ ಎಲೆಕ್ಷನ್ ನಿಂತಿದ್ದ? ತೀರ್ಥಹಳ್ಳಿಯಿಂದ. ಯಾವ ಪಕ್ಷದಿಂದ?
ಒಂದ್ಸಲ ಜೆಡಿಎಸ್, ಮೊನ್ನೆ ಕಾಂಗ್ರೆಸ್ ಏನೋ ಅಲ್ವಾ? ಯಾವ ಎಲ್ಲಿ ಹೇಗೆ ಅಂತ ಜ್ಞಾಪಕ ಇಟ್ಕೊಳ್ಳೋದ್ರ ಯಾವ ಒಂದ್ ಜನ್ಮ ಈ ದರಿದ್ರದವರು ಈ ರಾಜಕಾರಣಿ ಎಷ್ಟು ಪಾರ್ಟಿ ಚೇಂಜ್ ಮಾಡ್ತಾರೆ ಅಂದ್ರೆ ಯಾರ ತರ ಜ್ಞಾಪಕ ಇರುತ್ತೆ? ಆ ಎನ್ಸೆಕ್ಲ ಅಲ್ಲ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇಟ್ಕೊಂಡ್ರೆ ಅದರಲ್ಲಿ ತಕ್ಷಣ ಟಕ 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 ಅಂತ ಬರುತ್ತೆ. ಯಾವ್ದಾದ್ರು ಒಂದು ರೋಬೋಟ್ ಇಟ್ಕೋಬೇಕು, ಈ ಪಾರ್ಟಿ ಈ ಮನುಷ್ಯನ ಇತಿಹಾಸ ಹೇಳು ಅಂದ್ರೆ. ನಮ್ಮ ರಾಜ್ಯಕ್ಕೆ ಶಾಪವಾಗಿ ಬಂದಿರುವಂತಹ ಪಕ್ಷಗಳು ಯಾವುವು? J C B, J D S, Congress, B J P, Yediyurappa and sons, Eshwarappa and sons, Siddaramaiah and sons, Deve Gowda and sons and grandsons. ಏನಾದ್ರು ವ್ಯತ್ಯಾಸ ಇದೆಯಾ? ಆ ಪಕ್ಷಕ್ಕೆ ಈ ಪಕ್ಷಕ್ಕೆ ವ್ಯತ್ಯಾಸ ಇದೆಯಾ? ಹೋಗ್ಲಿ, ಇವರ ಭ್ರಷ್ಟಾಚಾರಕ್ಕಾದ್ರೂ ಏನಾದ್ರು ವ್ಯತ್ಯಾಸ ಇದೆಯಾ? ಯಾವನಾದ್ರೂ ವಂಶ ಪಾರಂಪರ್ಯ ರಾಜಕಾರಣಿ ಈ ರಾಜ್ಯದಲ್ಲಿ ಏನ್ ಸರ್? ವಂಶ ಪಾರಂಪರ್ಯ ರಾಜಕಾರಣಿ, ಅಪ್ಪ ಏನೋ ಆಗಿದ್ದಾಗ ಆಗಿದ್ದ ಅನ್ನೋನು ಒಬ್ಬ ಒಬ್ಬ ಮನುಷ್ಯ ಅವನು ಭ್ರಷ್ಟಾಚಾರದ ವಿರುದ್ಧ ಇದ್ದಾನೆ, ಅವನು ಪ್ರಜಾಪ್ರಭುತ್ವವಾದಿ ಅಂತ ತೋರಿಸ್ಬಿಡ್ರಣ. ಇದಾನೆ ಯಾವನಾದ್ರು ನಮ್ಮ ರಾಜ್ಯದಲ್ಲಿ? ಅವರಪ್ಪ ಎಂ ಎಲ್ ಎ ಆಗಿದ್ದ, ಅವರಪ್ಪ ಮಿನಿಸ್ಟರ್ ಆಗಿದ್ದ, ಈಗ ಇವನು ಇವನು ಸಂಭಾವಿತ, ಇವನು ಸಜ್ಜನ, ಇವನು ಪ್ರಜಾಪ್ರಭುತ್ವವಾದಿ, ಇವನು ಭ್ರಷ್ಟ ಅಲ್ಲ ಅಂತ ಯಾವನಾದ್ರೂ ಒಬ್ಬನ್ನ ನಮ್ಮ ರಾಜ್ಯದಲ್ಲಿ ನೂರಕ್ಕಿಂತ ಹೆಚ್ಚು ಜನ ಎಂ ಎಲ್ ಎಗಳು, ಎಂ ಪಿಗಳು ಇವತ್ತು ಅವರ ಅಪ್ಪನ ಕಾಲದಿಂದ, ಅವರ ಅಪ್ಪನ ಕಾಲಕ್ಕೆ ಕಾರಣದಿಂದಾಗಿ, ಅವರ ಅಮ್ಮನ ಕಾರಣದಿಂದಾಗಿ ಇವತ್ತು ರಾಜಕಾರಣದಲ್ಲಿದ್ದಾರೆ. ಆದ್ರೆ ಒಬ್ಬನಾದ್ರೂ ಒಬ್ಬ ಮನುಷ್ಯ, ಒಬ್ಬ ಅಂತ ಎಂ ಎಲ್ ಎ, ಒಬ್ಬ ಎಂ ಪಿ ಇವನು ಭ್ರಷ್ಟಾಚಾರ ವಿರೋಧಿ ಅಂತ ಯಾವನಾದ್ರೂ ಇದಾನ? ವಂಶ ಪಾರಂಪರ್ಯ ರಾಜಕಾರಣಕ್ಕೂ ಭ್ರಷ್ಟಾಚಾರಕ್ಕೂ ನೇರ ನೇರ ಸಂಬಂಧ. Dynasty politics is directly proportional to corruption. Dynasty politics ಜಾಸ್ತಿ ಆಗ್ತಿದ್ದಂಗೆ ಭ್ರಷ್ಟಾಚಾರನೂ ಜಾಸ್ತಿ ಆಗುತ್ತೆ. Dynastic politics is indirectly proportional to democracy. ಯಾವುದು ಅಂದರೆ ಪ್ರಜಾಪ್ರಭುತ್ವ ಕಡಿಮೆ ಆಗ್ತಾ ಹೋಗುತ್ತೆ ವಂಶ ಪಾರಂಪರ್ಯ ರಾಜಕಾರಣ ಜಾಸ್ತಿ ಆದಾಗ. ಇದನ್ನ ಇಷ್ಟು ಸತ್ಯವನ್ನ ಯಡಿಯೂರಪ್ಪ ಆಗ್ಲಿ, ಸಿದ್ದರಾಮಯ್ಯ ಆಗ್ಲಿ, ಕುಮಾರಸ್ವಾಮಿ ಆಗ್ಲಿ, ಇವತ್ತು ನಮ್ಮ ರಾಜ್ಯದಲ್ಲಿರುವಂತ ಯಾವನಾದ್ರೂ ಒಬ್ಬ ರಾಜಕಾರಣಿ, ಪ್ರಮುಖ ರಾಜಕಾರಣಿ ಹೇಳ್ತಾನ? ಹೇಳ್ತಾನೇನ್ರಪ್ಪ? ಯಾರು ಹೇಳ್ತಿದ್ದಾರೆ? ಕೆ ಆರ್ ಎಸ್ ಪಕ್ಷದ ಕೆ ಆರ್ ಎಸ್ ಪಕ್ಷದ ಟಿ ಶರ್ಟ್ ಹಾಕೊಂಡಿರೋ ಪ್ರತಿಯೊಬ್ಬ ಸೈನಿಕನಿಗೂ ಈ ಸತ್ಯ ಗೊತ್ತಾಗಿದೆ. ಈ ಸತ್ಯವನ್ನು ನಾವು ಜನರಿಗೆ ತಿಳಿಸ್ಬೇಕು. ಈ ಸಮಾಜವನ್ನ, ಈ ಮುಂದಿನ ತಲೆಮಾರುಗಳನ್ನ ಕಾಪಾಡಬೇಕು ಅಂತ ಹೇಳಿ ಇವತ್ತು ಕೆ ಆರ್ ಎಸ್ ಪಕ್ಷದ ಸೈನಿಕರು ಬಿಸಿಲಲ್ಲಿ ಕಳೆದ ಹನ್ನೊಂದು ದಿವಸಗಳಿಂದ ರಾಜ್ಯದ ಇಪ್ಪತ್ತಾರು ಇಪ್ಪತ್ತ ಏಳು ಜಿಲ್ಲೆಗಳನ್ನ ಸುತ್ತಕೊಂಡು ಎರಡು ಸಾವಿರದ ಏಳ್ನೂರ ಐವತ್ತು ಕಿಲೋಮೀಟರ್ ಅನ್ನ ಬೈಕ್ ಜಾಥಾ ಮಾಡಿಕೊಂಡು ಇಪ್ಪತ್ತ ಎಂಟನೇ ಜಿಲ್ಲೆ ಯಾವ ಜಿಲ್ಲೆ? ಶಿವಮೊಗ್ಗ ಜಿಲ್ಲೆ. ಎರಡು ಸಾವಿರದ ಇಪ್ಪತ್ತೊಂದರ ಆಗಸ್ಟ್ ಎಂಟನೇ ತಾರೀಕು, ಯಾವ ಆಗಸ್ಟ್ ಎಂಟು ಒಂಬತ್ತರಂದು ಅಥವಾ ಮಹಾತ್ಮ ಗಾಂಧೀಜಿಯವರು ಕೊಟ್ಟಂತಹ ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಅನ್ನುವಂತ ಕರೆಗೆ ಹೋಗ್ಬಿಟ್ಟು ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಯಾವ ಈಸೂರಿನ ಗ್ರಾಮಸ್ಥರು ಸ್ವತಂತ್ರ ಗ್ರಾಮ ಅಂತ ಘೋಷಣೆ ಮಾಡಿಕೊಂಡ್ರು. ಅದೇ ಈಸೂರಿನಿಂದ ಎರಡ್ ಸಾವಿರದ ಇಪ್ಪತ್ತೊಂದರ ಆಗಸ್ಟ್ ಎಂಟನೇ ತಾರೀಕು ನಾವು ಭ್ರಷ್ಟರೇ, ಜ್ಞಾನ ಪ್ರೇಮಿಗಳೇ ಆ ಹೆಸರಿನಲ್ಲಿ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳನ್ನ ಇದೇ ತರ ಬೈಕ್ನಲ್ಲಿ ಮೂವತ್ತೆರಡು ದಿನಗಳ ಕಾಲ ನಾವು ಸುತ್ತಿ ಸುಮಾರು ಅರವತ್ಮೂರು ಅರವತ್ನಾಲ್ಕು ತಾಲೂಕು ಕಚೇರಿಗಳಿಗೆ ಹೋಗಿ ಅಭಿಯಾನ ಮಾಡಿದ್ವಿ. ರಾಜಕಾರಣಿ ತಾಲೂಕು ಕಚೇರಿಗೆ ಹೋಗಿ ತನಗೆ ಅಧಿಕಾರ ಇಲ್ಲದಂತ ಸಮಯದಲ್ಲಿ ಹೋಗ್ಲಿ, ಅಧಿಕಾರ ಇದ್ದಾಗಲೇನೆ ಈಗೇನೋ ನಮ್ಮನ್ನ ಕಾಪಿ ಮಾಡೋದಿಕ್ಕೆ ಆ ಕೃಷ್ಣ ಬೈರೇಗೌಡ ಒಂದಷ್ಟು ಮಾಡ್ತಾ ಇದ್ದಾರೆ. ಒಂದ್ ಎರಡು ಕಡೆ ಎರಡೇ ಕಡೆ ಎರಡೇ ಕಡೆ ಬಂದ್ರೆ ಒಂದು ಐವತ್ತು ಕಡೆ ಬಂದು ಪ್ರಚಾರ ಕೊಡ್ತಾರೆ ಇವತ್ತಿನ ಮಾಧ್ಯಮದವರು. ಆದ್ರೆ ನಾವು ಆವತ್ತಿನ ಎರಡೂವರೆ ವರ್ಷದಿಂದ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳನ್ನ ಮೂವತ್ತೆರಡು ದಿನಗಳ ಕಾಲ ಪ್ರತಿ ದಿವಸ ಸರಾಸರಿಯಾಗಿ ಎರಡರಿಂದ ಮೂರು ತಾಲೂಕು ಕಚೇರಿಗಳಿಗೆ ರಾಜ್ಯಾದ್ಯಂತ ಭೇಟಿ ಮಾಡಿದ್ವಿ. ಭೇಟಿ ಮಾಡಿ ಲಂಚ ಮುಕ್ತ ಕರ್ನಾಟಕ ಅಭಿಯಾನ ಮಾಡಿದ್ವಿ. ಇವತ್ತು ಹದಿಮೂರು ದಿನಗಳಲ್ಲಿ ಮೂರು ಸಾವಿರ ಕಿಲೋಮೀಟರ್ಗಳ ಮೂವತ್ತೊಂದು ಜಿಲ್ಲೆಗಳ ಕರ್ನಾಟಕಕ್ಕಾಗಿ ಕರ್ನಾಟಕಕ್ಕಾಗಿ ನಾವು K R S K R S ಅಂತೇಳಿ ಜಾಥಾ ಮಾಡ್ತಾ ಇಲ್ಲಿ ಬಂದಿದ್ದೇವೆ.
ಅಂತ ಅನ್ನುವಂಥದ್ದನ್ನ ಹೇಳ್ತಾ ಮಾಧ್ಯಮಗಳಿಗೆ ನಾನು ಕೇಳ್ಕೊತೀನಿ, ರಾಜ ಹುಲಿ ಏನು ಆ, ಯುವರಾಜ ಇಂಥ ಮಾತುಗಳನ್ನು ದಯವಿಟ್ಟು ಬಳಸಬೇಡಿ. ಅದು ನಮ್ಮ ಸಂವಿಧಾನಕ್ಕೆ ಮಾಡುವಂತ ಅಪಚಾರ, ನಮ್ಮ ಸಂವಿಧಾನಕ್ಕೆ ಮಾಡುವಂತ ಅಪಚಾರ ಅದು, ದಯವಿಟ್ಟು ಮಾಡಬೇಡಿ. ಅದನ್ನ ನಮ್ಮ ಪಕ್ಷದ ಕಾರ್ಯಕರ್ತರು ಹೇಳ್ಬೇಕು, ಮಾಧ್ಯಮಗಳಿಗೂ ಹೇಳ್ಬೇಕು, ಜನಗಳಿಗೂ ಹೇಳ್ಬೇಕು. ಇವರು ರಾಜರೇನಲ್ಲ, ನಮ್ಮದನ್ನ ಲೂಟಿ ಹೊಡೆದು ಇವರು ಮೆರಿತಾ ಇರುವಂತದ್ದು ಅಂತ ಜನಗಳಿಗೆ ಗೊತ್ತಾಗ್ತಾ ಬರ್ತಾ ಇದೆ. ಬೇರೆ ಆಯ್ಕೆ ಇರಲಿಲ್ಲ ಈ ರಾಜ್ಯದಲ್ಲಿ, ಬೇರೆ ಆಯ್ಕೆನೇ ಇರಲಿಲ್ಲ. ನಾವು ಹೇಳಿದಾಗೆ, ಮೊದಲು ಹೇಳಿದಾಗೆ ಎದುರಿಸಿಟ್ಟಿದ್ರು. ರಾಜಕಾರಣ ಮಾಡಿದ್ರೆ ಕೇಸ್ ಹಾಕಿ ಜೈಲು ಕಳುಹಿಸಿ ನಮ್ಮನ್ನ ಹತ್ತಿಕ್ತಾರೆ ಅಂತ ಹೇಳಿ. ಈಗ ಹತ್ತಿಕ್ಕುವಂತ ರಾಜಕಾರಣ ಕೆ ಆರ್ ಎಸ್ ಪಕ್ಷ ಸಹಿಸೋದಿಲ್ಲ. ಅದಕ್ಕೆ ಬೇಕಾಗಿರುವಂತಹ ನಾಯಕತ್ವವನ್ನು ಕೊಡೋದಕ್ಕೆ ravikrishnareddy ಅಂತ ಅನ್ನುವಂತ ನಾಯಕ ಕೆಚ್ಚೆದೆಯಿಂದ ತಯಾರಾಗಿ ನಿಂತ್ಕೊಂಡು ಅಂತ ನೂರಾರು ಜನಗಳನ್ನ ಇವತ್ತು ರೂಪಿಸ್ತಾ ಇದ್ದಾರೆ. ಇತಿಹಾಸ ಇವತ್ತು ಇತಿಹಾಸ ಸೃಷ್ಟಿ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ನಾವೆಲ್ಲ ಇತಿಹಾಸದ ಭಾಗವಾಗ್ತೀವಿ. ಒಂದು ದೊಡ್ಡ ಕ್ರಾಂತಿ ನಡೆಯೋದಕ್ಕೆ ಕ್ರಾಂತಿಯ ಭಾಗವಾಗಿ ಇವೆಲ್ಲ ನಡೀತಾ ಇರುವಂತದ್ದು. ಇವತ್ತು ನಾವು ಕಡಿಮೆ ಸಂಖ್ಯೆಯಲ್ಲೇ ಇದ್ದೀವಿ. ನಮಗೇನು ಅದನ್ನು ಹೇಳ್ಕೊಳ್ಳೋದಕ್ಕೆ ನಾಚಿಕೆ ಆಗಲಿ ಸಂಕೋಚ ಆಗಲಿ ಇಲ್ಲ. ಆದ್ರೆ ಅದನ್ನ ಸಾಧಿಸೋದಕ್ಕೆ ಬೇಕಾಗಿರುವಂತಹ ಛಲ, ಶ್ರದ್ಧೆ, ಸಾಹಸ ಮನೋಭಾವವನ್ನು ಹೊಂದ್ಕೊಂಡಿರುವಂತ ಸಾವಿರಾರು ಜನ ಇವತ್ತು ಕೆ ಆರ್ ಎಸ್ ಪಕ್ಷದ ಭಾಗವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನ ಸಾಧಿಸಿ ತೋರಿಸ್ತಾರೆ. ಇಷ್ಟನ್ನು ನಾನು ಹೇಳ್ತಾ ವಿಶ್ವಾಸದೊಂದಿಗೆ ಕೆ ಆರ್ ಎಸ್ ಪಕ್ಷಕ್ಕೆ.